Hi friends, good morning. Welcome back to our YouTube channel. ನಾನು ಮೋನಿಶಾ, ಕ್ರೌನ್ ಡೈರೆಕ್ಟರ್. ಫ್ರೆಂಡ್ಸ್, ಇವತ್ತು ಒಂದು ತುಂಬಾ ಇಂಪಾರ್ಟೆಂಟ್ ಟಾಪಿಕನ್ನು ತೊಗೊಬಂದಿದ್ದೀನಿ. ಏನಪ್ಪ ಅದು ಅಂದರೆ, ಹೆಲ್ತ್ ಎಲ್ರಿಗೂ ಇಂಪಾರ್ಟೆಂಟ್ ಅಲ್ವಾ? ಯಾರಿಗೆ ಇಂಪಾರ್ಟೆಂಟ್ ಇಲ್ಲ ಹೇಳಿ? ಹೆಲ್ತ್ ಅಂದರೆ ಅದರಲ್ಲೂ ವಿಮನ್ ಅಂತ ಬಂದಾಗ ಒಂದು ಕಂಪೇರ್ ಟು ಮೆನ್, ಮೆನ್ನಿಗೆ ಕಂಪೇರ್ ಮಾಡಿದ್ರೆ ತುಂಬಾ ಯುನೀಕ್ ಪ್ರಾಬ್ಲಮ್ಸ್ನ ನಾವು ಫೇಸ್ ಮಾಡ್ತೀವಿ. ಬೇಸಿಕಲಿ ಜೆನೆಟಿಕಲಿ ಬಂದರೆ 9 ಟು 14 ಇಯರ್ಸಲ್ಲಿ ಏನಾಗುತ್ತೆ, ಮೆನ್ಸ್ಟ್ರಲ್ ಸೈಕಲ್ ಸ್ಟಾರ್ಟ್ ಆಗುತ್ತೆ. ಅದು ನೆಕ್ಸ್ಟ್ ಏನಾಗುತ್ತೆ, ಪ್ರೆಗ್ನೆನ್ಸಿ ಆಗಿರ್ಬೋದು, ಮದರ್ಹುಡ್ ಅಂದರೆ ತಾಯ್ತನ ಆಗಿರ್ಬೋದು. ಅದಾದಮೇಲೆ ಒಂದು 45 ಟು 55 ಇಯರ್ಸಲ್ಲಿ ಮೆನಪಸ್ ಟೈಮ್ ಆಗಿರ್ಬೋದು. ಸೊ ಈ ಥರದ ಒಂದು ಏನು ಫಿಸಿಕಲ್ ಆಗಿರ್ಬೋದು, ಎಮೋಷ್ನಲ್ ಸ್ಟ್ರೆಸ್ ಆಗುತ್ತೆ ವಿಮನ್ನಿಗೆ. ಅದ್ರ ಜೊತೆಗೆ ಈಗಿನ ಒಂದು ಏನು ಲೈಫ್ ಸ್ಟೈಲ್ ಆಗಿರ್ಬೋದು, ಸ್ಟ್ರೆಸ್ ಆಗಿರ್ಬೋದು, ಒಂದು ಬ್ಯುಸಿ ಶೆಡ್ಯೂಲ್ ಆಗಿರ್ಬೋದು, ಅದ್ರ ಜೊತೆಗೆ ಫ್ಯಾಮಿಲಿನ ಕೂಡ ಮೇಂಟೈನ್ ಮಾಡಬೇಕು, ಮಕ್ಕಳನ್ನ ಕೂಡ ನೋಡ್ಕೋಬೇಕು, ವರ್ಕ್ ಪ್ರೆಷರ್. ಸೊ ಇದೆಲ್ಲ ಒಂದು ಕಡೆ ವಿಮನಿಗೆ ಫಿಸಿಕಲಿ ಜೊತೆಗೆ ಮೆಂಟಲಿ ಕೂಡ ಎಲ್ಲೋ ಒಂದು ಕಡೆ ಸ್ಟ್ರೆಸ್ ತುಂಬಾ ಜಾಸ್ತಿ ಆಗ್ತಾ ಇದೆ. ಇದ್ರ ಜೊತೆಗೆ ಕಾಮನ್ ಹೆಲ್ತ್ ಇಶ್ಯೂಸ್ ಬಂದು thyroid, anaemic, PCOD, PCOS problems, cardiovascular disease ಅಂದರೆ ಹಾರ್ಟ್ಗೆ, ಹೃದಯಕ್ಕೆ ಸಂಬಂಧಪಟ್ಟಿರೋ ಕಾಯಿಲೆಗಳಾಗಿರ್ಬೋದು, breast cancer, urinary tract infection ಆಗಿರ್ಬೋದು, ಆಸ್ಟಿಯೋಪೊರೋಸಿಸ್ ಆಗಿರ್ಬೋದು, ಅಂದರೆ ಜಾಯಿಂಟ್ಸ್ ರಿಲೇಟೆಡ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಅಂದರೆ ಸಂಧಿವಾತ ಆ ಥರದ್ದು ಕರಿತೀವಲ್ಲ, ಸೊ ಜಾಯಿಂಟ್ಸ್ ರಿಲೇಟೆಡ್ ಪ್ರಾಬ್ಲಮ್ಸ್ ಆಗಿರ್ಬೋದು. ಇನ್ನೊಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್. ಈಗ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಒಂದು ತುಂಬಾ ಏನು ತುಂಬಾ ಇಶ್ಯೂಸ್ ಆಗ್ತಾ ಇದೆ. ಹೇಗೆ ಅಂದರೆ ನೋಡಿ, ಎವ್ರಿ 28 ಡೇಸಿಗೆ ಒಂದ್ಸಲಿ ಮೆನ್ಸುರೇಷನ್ ಸೈಕಲ್ ಸ್ಟಾರ್ಟ್ ಆಗುತ್ತೆ. So on an average 30 to 80 ml ಅಷ್ಟು ಬ್ಲಡ್ ಲಾಸ್ ಆಗ್ತಿದೆ. ಸೊ ಇದಕ್ಕೆ ಬೇಕಾಗಿದ್ದಂಥ ಪೌಷ್ಟಿಕಾಂಶ ಇರುವ ಆಹಾರಗಳನ್ನು ನಾವು ಸೇವಿಸ್ತಾ ಇಲ್ಲ. ಎಲ್ಲೋ ನಮ್ಮ ಬ್ಯುಸಿ ಲೈಫ್, ಸ್ಟ್ರೆಸ್ಫುಲ್ ಲೈಫಲ್ಲಿ ಎಲ್ಲೋ ಒಂದು ಕಡೆ ಪ್ಯಾಕ್ಡ್ ಐಟಮ್ಸ್ ಆಗಿರ್ಬೋದು, ಇನ್ಸ್ಟ್ಯಾಂಟ್ ಫುಡ್ ಆಗಿರ್ಬೋದು, ಸೊ ಈ ಪ್ರಿಸರ್ವೇಟಿವ್ಸ್ ರಿಚ್ ಇರೋಂಥ ಫುಡ್ಗಳನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ಹಾರ್ಮೋನ್ ಇಂಬ್ಯಾಲೆನ್ಸ್ ಎಲ್ಲೋ ಒಂದು ಕಡೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿದೆ ಅಲ್ವಾ? ಇದ್ರ ಜೊತೆಗೆ ನೆಗೆಟಿವ್ ಲೈಫ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಏನು ಅಬಾರ್ಷನ್ ಆಗಿರ್ಬೋದು, ಮಿಸ್ಕ್ಯಾರೇಜ್ ಆಗಿರ್ಬೋದು, ಇನ್ಫರ್ಟಿಲಿಟಿ ಆಗಿರ್ಬೋದು, ಮೆನಪಸ್ ಟೈಮಲ್ಲಿ ಹೆವಿ ಬ್ಲೀಡಿಂಗ್ ಆಗಿರ್ಬೋದು. ಸೊ ಆ ಥರದೆಲ್ಲ ಲೈಫ್ ಇಶ್ಯೂಸ್ನ ನಾವು ವಿಮನ್ ತುಂಬಾ ಫೇಸ್ ಮಾಡ್ತೀವಿ. ಸೊ ಈ ಥರದ್ದೆಲ್ಲ ಇದ್ದಾಗ ಒಂದು ಕಡೆ ಮೆಂಟಲಿ, ಫಿಸಿಕಲಿ ಎರಡೂ ಕಡೆ ಸ್ಟ್ರೆಸ್ ಜಾಸ್ತಿನೇ ಆಗ್ತಿದೆ. ಇದೆಲ್ಲದನ್ನ ಮೈಂಡಲ್ಲಿ ಇಟ್ಕೊಂಡು ನಮ್ಮ ವೆಸ್ಟೀಜ್ ಒಂದು ಪ್ರಾಡಕ್ಟನ್ನು ಲಾಂಚ್ ಮಾಡಿದೆ. ಏನಪ್ಪ ಅದು ಅಂದರೆ ಶತಾವರಿ. ಶತಾವರಿ ಇದನ್ನು ಕ್ವೀನ್ ಆಫ್ ಹರ್ಬ್ಸ್ ಅಂತಲೇ ಕರಿತೀವಿ ಫಾರ್ ವಿಮನ್ ಹೆಲ್ತ್. 1000 ಇಯರ್ಸ್ ಇಂದನೇ ಇದನ್ನು ಯೂಸ್ ಮಾಡ್ಕೊಂಡು ಬಂದಿದ್ದಾರೆ. ಇದು ಏನು ನಿಮ್ಮ ರೀಪ್ರೊಡಕ್ಟಿವ್ ಹೆಲ್ತನ್ನು ಸಪೋರ್ಟ್ ಮಾಡುತ್ತೆ, ಹಾಗೆ ಒಂದು ನಿಮ್ಮ ನರ್ವಸ್ ಸಿಸ್ಟಮ್ನ ಹೆಲ್ದಿಯಾಗಿಡೋಕ್ಕೆ ಸಪೋರ್ಟ್ ಮಾಡುತ್ತೆ. ಸೊ ಇದ್ರ ಬೆನಿಫಿಟ್ಸು, ಇದು ನಮ್ಮ ಬಾಡಿಗೆ ಹೇಗೆ, ಯಾವಾಗ ನಾವು ಇದನ್ನು ಕನ್ಸ್ಯೂಮ್ ಮಾಡಬೇಕು, ಇದು ಶತಾವರಿಲಿ ಇಂಗ್ರೀಡಿಯೆಂಟ್ಸ್ ಏನಿದೆ ಅಂದರೆ ಶತಾವರಿ, ಅಶೋಕ, ಲಿಕೋರಸ್. ಶತಾವರಿ ನಿಮ್ಮ ಒಂದು ಬ್ಯಾಲೆನ್ಸ್, ಹಾರ್ಮೋನ್ ಬ್ಯಾಲೆನ್ಸರ್ ಅಂತಲೇ ಕರಿಬೋದು. ಒಂದು ನಿಮ್ಮ ರಿಪ್ರೊಡಕ್ಟಿವ್ ಸಿಸ್ಟಮ್ನ ರಿಜುವಿನೇಟ್ಸ್ ಮಾಡುತ್ತೆ, ಹಾಗೆ ಡೈಜೆಸ್ಟಿವ್ ಸಿಸ್ಟಮ್ನ ಈ ಸಪೋರ್ಟ್ ಮಾಡೋದ್ರಲ್ಲಿ ಹೆಲ್ಪ್ ಮಾಡುತ್ತೆ. ಅಶೋಕ ಬಂದು ನಿಮ್ಮ PCOD ಆಗಿರ್ಬೋದು, ಮೆನ್ಸ್ಟ್ರೇಷನ್ ಸೈಕಲ್ ಆಗಿರ್ಬೋದು, ಹೆವಿ ಬ್ಲೀಡಿಂಗ್ ಪೇಯ್ನ್ ಆ ಥರ ಇಶ್ಯೂಸ್ನ ಸಾಲ್ವ್ ಮಾಡೋದ್ರಲ್ಲಿ ಸಪೋರ್ಟ್ ಮಾಡುತ್ತೆ.
ನೆಕ್ಸ್ಟ್ ಲಿಕೋರಸ್ ಬಂದು PCOS problems ಅಂತ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡೋದ್ರಲ್ಲಿ ಸಪೋರ್ಟ್ ಮಾಡುತ್ತೆ. ಅವ್ರಿಗೆ ಏನಕ್ಕೆ ಯೂಸ್ ಮಾಡ್ಬೋದು ಅಂದರೆ, ಮೂಡ್ ಸ್ವಿಂಗ್ಸ್ ಪ್ರಾಬ್ಲಮ್ ಇದ್ದವರು, ಡಿಪ್ರೆಷನ್, ಸ್ಲೀಪಿಂಗ್ ಪ್ರಾಬ್ಲಮ್ ಇದ್ದವರು, ಮೆನ್ಸ್ಟ್ರೇಷನ್ ಸೈಕಲ್ ಪ್ರಾಬ್ಲಮ್ ಇದ್ದವರು, ಇನ್ಫರ್ಟಿಲಿಟಿ ಪ್ರಾಬ್ಲಮ್, ಹಾಗೆ ಬ್ರೆಸ್ಟ್ ಮಿಲ್ಕ್ ಲ್ಯಾಕ್ಟೇಷನ್ ಪ್ರಾಬ್ಲಮ್ ಇದ್ದವರು ಇದನ್ನು ಸೇವನೆ ಮಾಡೋದ್ರಿಂದ ಬ್ರೆಸ್ಟ್ ಮಿಲ್ಕ್ ಚೆನ್ನಾಗಿ ಪ್ರೊಡ್ಯೂಸ್ ಆಗುತ್ತೆ. ಹಾಗೆ ಇನ್ಫರ್ಟಿಲಿಟಿ ಪ್ರಾಬ್ಲಮ್, ಹಾರ್ಮೋನ್ ಇಂಬ್ಯಾಲೆನ್ಸ್ ಇದ್ದವರು, ಸೊ ಆಲ್ಮೋಸ್ಟ್ ಎಲ್ಲ ಲೇಡೀಸು ಇದನ್ನು ಯೂಸ್ ಮಾಡ್ಬೋದು. ಹೇಗೆ ಯೂಸ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಈಗ ಹೇಳ್ತೀನಿ ಬನ್ನಿ. ದಿನಕ್ಕೆ 3 ಕ್ಯಾಪ್ಸುಲ್ ಅಂದರೆ ಊಟ ಆದಮೇಲೆ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ 3 ಹೊತ್ತು, ಅಂದರೆ ಒಂದು ದಿನಕ್ಕೆ 3 ಕ್ಯಾಪ್ಸುಲ್ನ ಸೇವನೆ ಮಾಡಬೇಕು. ವಿಮನ್, ನಾವು ವಿಮನ್ ಮಾತ್ರ ಅಲ್ಲ, ಮೆನ್ ಕೂಡ ಇದನ್ನು ಸೇವನೆ ಮಾಡ್ಬೋದು. ಸೊ ಇದು ಹೇಗೆ ಯೂಸ್ ಮಾಡೋದು ಅಂತ ಕೂಡ ನಾನು ಹೇಳಿದ್ದೀನಿ. ಏನಾದರೂ ಈ ಥರ ಇಶ್ಯೂಸ್ ಇದ್ದಾಗ ನೀವು ಶತಾವರಿ ಯೂಸ್ ಮಾಡಿ ನಿಮ್ಮ ಹಾರ್ಮೋನ್ ಬ್ಯಾಲೆನ್ಸ್ ಮಾಡೋದ್ರಲ್ಲಿ ನಮ್ಮ ಶತಾವರಿ ತುಂಬಾ ಹೆಲ್ಪ್ ಮಾಡುತ್ತೆ. ಇವತ್ತಿನ ಟಾಪಿಕ್, ನೆಕ್ಸ್ಟ್ ಟಾಪಿಕಲ್ಲಿ ಮತ್ತೆ ಮೀಟ್ ಮಾಡೋಣ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.